ಲೀಡರ್ಸ್ ತಮ್ಮನ್ನ ತಾವು ಮಹಾರಾಜರು ಅಂತ ಅನ್ಕೊಂಡು ನಮ್ಮನ್ನೆಲ್ಲ ಆಳ್ತಾ ಇರುವಂತಹ ಅಷ್ಟು ಜನ ಮಾನ ಮರ್ಯಾದೆ ಲೀಡರ್ಸ್ ಹೇಳ್ತಾ ಇದೀನಿ ಮಾನ ಮರ್ಯಾದೆ ಮನೆಗಳ ಹತ್ರ ಬಂದು ಓಟ್ ಹಾಕಿ ನಮಗೆ ಓಟ್ ಹಾಕಿ ಅಂತ ಕೇಳಿ ಓಟ್ ಹಾಕಿಸ್ಕೊಂಡಿದ್ದಾದ್ಮೇಲೆ ರಾಜರಾಗ್ಬಿಡ್ತೀರಾ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಆಗಿ ಪ್ರತಿಯೊಬ್ಬನು ಈ ಸರ್ಕಾರಕ್ಕೆ ತನ್ನದೇ ಆದ ಕೊಡುಗೆ ಕೊಡ್ತಾ ಇದ್ದಾನೆ ನಾವೇನ್ ಶಾಪೆ ಮಾಡಿಬಿಟ್ಟಿದೀವ ನಿಮ್ಗೆ ಲೈಫ್ ಲಾಂಗ್ ನಿಮ್ಗೆ ಸೇವೆ ಮಾಡ್ಕೊಂಡಿರ್ತೀವಿ ನಾವು ಕಷ್ಟ ಬಿದ್ದು ಒದ್ದಾಡ್ಕೊಂಡು ಹೋಗಿರೋ ಬಟ್ಟೆ ಹಾಕೊಂಡು ಹಾಕ್ತಾ ಇರ್ತೀವಿ ಸಾವಿರ ರೂಪಾಯಿ ನಿಮ್ಗೆ ಹಾಕಿಲ್ಲ ಅಂತಂದ್ರೆ ಆಗಿಲ್ವ ದುಡ್ಡು ಕೊಟ್ಟಿದ್ದೀವಿ ಓಟ್ ಹಾಕಿಲ್ಲ ಅಂತ ಕೇವಲ ಮನಸ್ಥಿತಿಯಲ್ಲಿ ಇವತ್ತಿನ ನಾಯಕರು ಅವರ ಮನೆ ಅದ ದುಡ್ಡು ನಿಮ್ಮದ್ರಲ್ಲೇ ದುಡ್ಡು ಹೊಡೆದು ನಿಮ್ಗೊಂದು ಸಾವಿರ ಭಿಕ್ಷೆ ಹಾಕಿ ನಿಮ್ಮನ್ನ ಮತ್ತೆ ಕಷ್ಟ ಮಾಡ್ತಾರೆ ಕ್ವಶನ್ ಮಾಡಬೇಕಾಗಿರೋದು ನಾವು ನಮ್ಮ ಕತ್ತಿನ ಪಟ್ಟಿ ಹಿಡ್ಕೊಂಡು ಕೇಳ್ಬೇಕು ಅವ್ರನ್ನೆಲ್ಲ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೈಯಲ್ಲಿ ಸ್ವಲ್ಪ ರಕ್ತ ಇದ್ರೆ ಸ್ವಲ್ಪ ನನ್ನ ಸರ್ಕಾರಿ ಶಾಲೆಗಳ ಕಡೆ ಗಮನ ಕೊಡಿ ಸ್ವಲ್ಪ ನನ್ನ ಸರ್ಕಾರಿ ಆಸ್ಪತ್ರೆಗಳ ಕಡೆ ಗಮನ ಕೊಡಿ ಇವತ್ತು ಸುಲ್ತಾನ್ಪೇಟೆ ಗ್ರಾಮಕ್ಕೆ ಈ ದಿನ ಬಂದು ಸರ್ಕಾರಿ ಶಾಲೆಗಳು ನನ್ನ ಜೀವಾಳ ಸರ್ಕಾರಿ ಶಾಲೆಗಳೊಂದಿಗೆ ಕೈ ಜೋಡಿಸಿ ಸರ್ಕಾರಿ ಶಾಲೆಗಳ ಮಕ್ಕಳನ್ನ ಉನ್ನತ ಸ್ಥಾನದಲ್ಲಿ ನೋಡಬೇಕು ಅನ್ನೋದು ನನ್ನ ಅತ್ಯುತ್ತಮವಾದ ಒಂದು ಒಂದು ಕನಸು ಮತ್ತು ಒಂದು ಗುರಿ ಯಾಕಂದ್ರೆ ನಾನು ಒಬ್ಬ ಸರ್ಕಾರಿ ಶಾಲೆಯಿಂದ ಬಂದಂತ ಮಕ್ಕಳೇ ಸರ್ಕಾರಿ ಶಾಲೆಗಳು ಉನ್ನತೀಕರಣಗೊಂಡ್ರೆ ಸರ್ಕಾರಿ ಶಾಲೆಗಳನ್ನ ಆ ಮಕ್ಕಳ ಭವಿಷ್ಯ ಚೆನ್ನಾಗಾದ್ರೆ ಈ ನನ್ನ ದೇಶ ಚೆನ್ನಾಗತ್ತೆ ಅಂತ ನಂಬಿರೋನಲ್ಲಿ ನಾನು ಒಬ್ಬ ಪ್ರಕೃತಿಯ ಮಡಿನಲ್ಲಿ ನಂದಿ ಬೆಟ್ಟದ ಆ ತಪ್ಪಲಿನಲ್ಲಿ ಈ ಶಾಲೆ ಇದೆ ಎಷ್ಟೊಂದು ಕೊಡ್ತಾರೆ ನೀವು ಆದ್ರೆ ಶಾಲೆಯ ಸ್ಥಿತಿ ಮೂಲಭೂತ ಸೌಕರ್ಯಗಳ ಕೊರತೆ ಇಷ್ಟೊಂದು ಜಾಗ ಇದೆ ಇದನ್ನೆಲ್ಲ ಏನು ಮಾಡದಿರೋದನ್ನ ನೋಡಿದ್ರೆ ಇದನ್ನ ದಯವಿಟ್ಟು ಮೀಡಿಯಾದವರಾಗ್ಲಿ ಇನ್ನೊಬ್ರು ಆಗ್ಲಿ ಕರೆಕ್ಟ್ ಆಗಿ ಗಮನಿಸ್ಬೇಕು ನಾನು ಈ ವ್ಯವಸ್ಥೆಯ ವಿರುದ್ಧ ಮಾತಾಡ್ತಾ ಇದ್ದೀನಿ ಈ ವ್ಯವಸ್ಥೆಯ ಫೇಲ್ಯರ್ ವಿರುದ್ಧ ಮಾತಾಡ್ತಾ ಇದ್ದೀನಿ ಈಗಿನ ಕೇವಲ ಈಗಿನ ಸರ್ಕಾರ ಮಾತ್ರ ನಾನು ಬ್ಲೇಮ್ ಮಾಡ್ತಾ ಇಲ್ಲ ಆವತ್ತು ಸ್ವತಂತ್ರ ಬಂದಾಗಿನಿಂದ ಏನು ನಡ್ಕೊಂಡು ಬಂದಿದಾರಲ್ಲ ನಮ್ಮ ಸೋಕಾಲ್ ಲೀಡರ್ಸ್ ತಮ್ಮನ್ನ ತಾವು ಮಹಾರಾಜರು ಅಂತ ಅನ್ಕೊಂಡು ನಮ್ಮನ್ನೆಲ್ಲ ಆಳ್ತಾ ಇರುವಂತಹ ಅಷ್ಟು ಜನ ಮಾನ ಮರ್ಯಾದೆ ಮರ್ಯಾದೆಯಲ್ಲಿರುವ ಲೀಡರ್ಸ್ ಹೇಳ್ತಾ ಇದ್ದೀನಿ ಸ್ವತಂತ್ರ ಬಂದಾಗಲಿಂದನೂ ಸಹ ಎಲ್ಲರೂ ಇದಕ್ಕೆ ಜವಾಬ್ದಾರಿ ಇವತ್ತು ನನ್ನ ದೇಶದ ಇಷ್ಟೊಂದು ಸಂಪತ್ಭರಿತವಾದ ಜಾಗದಲ್ಲಿ ಐದು ಸಾವಿರ ಆರು ಸಾವಿರ ಏಳು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಹತ್ತು ಸಾವಿರಕ್ಕೂ ಹೋಗುತ್ತೆ ಇನ್ನೊಂದಕ್ಕೂ ಹೋಗುತ್ತೆ ಬೆಂಗಳೂರಿಂದ ಬಂದು ಜನ ಜಾಗ ಬೇಕು ಜಾಗ ಬೇಕು ಸತ್ತು ತಗೊಂತ ಇದಾರೆ ಇಂತಹ ಸಂಪತ್ಸರಿತವಾದ ಜಾಗದಲ್ಲಿ ನಾವಿದ್ದೇವೆ ಆದ್ರೂ ಇವತ್ತು ನನ್ನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸುರಿದಿನರುವಂತ ಒಂದು ಶಾಲೆ ಕೊಡಕ್ಕಾಗಲ್ಲ ಒಂದು ಅತ್ಯುತ್ತಮವಾದ ಶೌಚಾಲಯ ಕೊಡಕ್ಕಾಗಲ್ಲ ಆ ಶೌಚಾಲಯನ್ನ ಪ್ರತಿ ದಿವಸ ಶುದ್ಧ ಮಾಡಿಸೋಂತಹ ಜವಾಬ್ದಾರಿ ನಮಗಿಲ್ಲ ನಾವೆಲ್ಲ ರಾಜರು ಮಹಾರಾಜರು ದೇಶನ ಎಲ್ಲೋ ತಗೊಂಡೋಗಕ್ಕೆ ಹುಟ್ಟಿರುವಂತಹ ಅನರ್ಕ್ಯ ರತ್ನಗಳು ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೈಯಲ್ಲಿ ಸ್ವಲ್ಪ ಕೀವ ರಕ್ತ ಇದ್ರೆ ಸ್ವಲ್ಪ ನನ್ನ ಸರ್ಕಾರಿ ಶಾಲೆಗಳ ಕಡೆ ಗಮನ ಕೊಡಿ ಸ್ವಲ್ಪ ನನ್ನ ಸರ್ಕಾರಿ ಆಸ್ಪತ್ರೆಗಳ ಕಡೆ ಗಮನ ಕೊಡಿ ಮೊನ್ನೆ ರಾತ್ರಿ ಹತ್ತು ಕಾಲಲ್ಲಿ ನನ್ನ ತಮ್ಮ ಹರೀಶ್ ಫೋನ್ ಮಾಡ್ತಾರೆ ಯಲಂಕ ದ ಒಂದು ಹಾಸ್ಪಿಟ್ಲ್ ಖಾಸಗಿ ಹಾಸ್ಪಿಟ್ಲಲ್ಲಿ ಅಲ್ಲಿ ಒಂದು ಪೇಷಂಟ್ ಇರ್ತಾರೆ ಪೇಷಂಟ್ ಸತ್ತೋಗಿದೆ ಆ ಅಮ್ಮನಿಗೆ ಗಂಡ ಇಲ್ಲ ಆ ಅಮ್ಮನಿಗೆ ಇಬ್ಬರು ಮಕ್ಕಳು ಆ ಮಕ್ಕಳಿಗೆ ಆ ತಾಯಿ ಇಲ್ಲ ಈಗ ಆ ತಾಯಿಯ ಶವನ ತಗೊಂಡು ಹೋಗೋದಕ್ಕೆ ಅವರಿಗೆ ಆಸ್ಪತ್ರೆ ಬಿಲ್ ಕಟ್ಟಕ್ಕೆ ಅವರ ಹತ್ರ ಕಾಸಿಲ್ಲ ಇದು ನನ್ನ ಭಾರತ ದುಡ್ಡು ಕಟ್ಟೋವರೆಗೂ ಬಾಡಿಕೊಡಲ್ಲ ಅಂತ ಹೇಳ್ತಾರೆ ನಾನು ಯಾವುದೇ ಖಾಸಗಿ ಆಸ್ಪತ್ರೆ ವಿರುದ್ಧ ಅಲ್ಲ ನಾನು ಯಾವುದೇ ಖಾಸಗಿ ಶಾಲೆಯ ವಿರುದ್ಧ ಅಲ್ಲ ನಾನು ಮಾತಾಡ್ತಾ ಇರೋದು ನನ್ನ ವ್ಯವಸ್ಥೆಯ ವಿರುದ್ಧ ಹಣ ಇರೋ ಶಾಲೆಗೆ ಹೋಗ್ಲಿ ಹಣ ಇರುವವನು ಖಾಸಗಿ ಆಸ್ಪತ್ರೆಗೆ ಹೋಗ್ಲಿ ಅದು ತಪ್ಪಲ್ಲ ಹಣ ಇಲ್ಲದಿರುವವನಿಗೆ ಒಂದು ಸ್ವಾಭಿಮಾನದ ಬದುಕನ್ನು ಕೊಡಕ್ಕಾಗಲ್ಲ ಒಂದು ಸ್ವಾಭಿಮಾನದ ಸಾಲನ್ನ ಕೊಡಕ್ಕಾಗಲ್ಲ ನೀವು ಇನ್ನು ಎಷ್ಟು ದಿವಸ ಈ ವ್ಯವಸ್ಥೆಯ ವಿರುದ್ಧ ಏನೆಲ್ಲ ಹೋರಾಟ ಮಾಡಬೇಕು ಜನ ಸತ್ತು ಹೋಗಿದ್ದಾರೆ ಬದುಕಿನ ಸತ್ತೋಗಿದ್ದಾರೆ ಗೊತ್ತು ಆಕಾಶ ಸ್ಕೂಲ್ ನೀವೆಲ್ಲ ಫೀಸ್ ಕಟ್ಟಬೇಕಾದ್ರೆ ಏನೆಲ್ಲ ತೊಂದರೆ ಪಡ್ತೀರಾ ಅಂತ ತುಂಬಾ ಕಡಿಮೆ ಫೀಸ್ ನಾನು ಇದೇ ತರ ಬಂದಿರೋದು ಮಕ್ಕಳೇ ನಲ್ಲಿ ವಿಶ್ವೇಶ್ವರ ಸ್ಕೂಲ್ ಅಲ್ಲಿ ಹೈಸ್ಕೂಲ್ ಅಂದ್ ನಾನು ಕಾಲೇಜಿಗೆ ಸೇರಿದಾಗ ಫೀಸ್ ಕಟ್ಟಕ್ಕೆ ನಮಗೆ ತೊಂದ್ರೆ ಇವತ್ತು ಮಾಸಿಲ್ಲ ಮಾಸಕ್ ಸಾಧ್ಯನೂ ಇಲ್ಲ ಅಂತಹ ಪರಿಸ್ಥಿತಿ ಇನ್ನಷ್ಟು ವರ್ಷ ಕಂಡ್ರಪ್ಪ ಎಷ್ಟು ದಿವಸ ಈ ನನ್ನ ಮಕ್ಕಳು ಈ ನನ್ನ ರೈತರು ಈ ನನ್ನ ಯುವಕರು ನಿಮ್ಗೆ ಕೇಟ್ಗಳು ಕಾಯ್ಬೇಕಾರಪ್ಪ ಯಾವತ್ತು ನಿಮಗೆಲ್ಲ ಕೊನೆಗಾಲ ಯಾವತ್ತು ನಿಮ್ಮ ಬುದ್ಧಿ ಬದಲಾಗುತ್ತೆ ಹರೀಶ್ ಹೇಳಿದ ಒಂದು ಏನು ನಿಮ್ಗೊಂದು ಎಕ್ಸಾಂಪಲ್ ಕೊಟ್ಟೆ ಅದ್ರ ಮಾರನೇ ದಿವಸ ನಂಗೆ ಇನ್ನೊಂದು ಫೋನ್ ಬರುತ್ತೆ ಅಣ್ಣ ಈ ತರ ವಿಕ್ಟೋರಿಯಾ ಹಾಸ್ಪಿಟಲ್ ಸೇರ್ಸಿದ್ವಿ ಯಾವುದೋ ಕಾರಣಕ್ಕೆ ವಿಷ ಕುಡ್ದು ಬಿಟ್ಟಿದ್ದಾನೆ ಅಲ್ಲಿ ಏನಾದ್ರೂ ಮಾಡಿ ಫೋನ್ ಮಾಡಿ ಸ್ವಲ್ಪ ಬೇಗ ಏನಾದ್ರೂ ಟ್ರೀಟ್ಮೆಂಟ್ ಕೊಡ್ಸೋಂಗ ಮಾಡಿ ವಿಕ್ಟೋರಿಯಾ ಹಾಸ್ಪಿಟ್ಲ್ ದೊಡ್ಡ ಸಾಗರ ಯಾರು ಏನು ಅರ್ಥ ಮಾಡ್ಕೊಂಡು ಅರ್ಧ ಗಂಟೆಗೆ ನಾನು ಫೋನ್ ಫೋನ್ ಮತ್ತೆ ಬಂತ ಸತ್ತೋದ ನಮ್ಮಣ್ಣ ವಯಸ್ಸು ಹುಡುಗ ಆಟೋ ಓಡಿಸೋ ಹುಡುಗ ಅಲ್ಲಿಂದ ಬಾಡಿ ತಗೊಂಡ್ಬರೋದಕ್ಕೆ ಆಂಬುಲೆನ್ಸ್ ಅಲ್ಲೋ ಇನ್ನೊಂದಲ್ಲ ಹಾಕೋ ಮರಕ್ ಕಾಸಿಲ್ಲ ನಿನ್ನೆ ರಾತ್ರಿ ಹತ್ತು ಗಂಟೆಯಲ್ಲಿ ತಿರ್ಗಾ ಫೋನ್ ಬರುತ್ತೆ ಯಾರೋ ಒಂದು ಬ್ರಾಹ್ಮಣರ ಕುಟುಂಬ ಆ ತಾಯಿ ಮೂರು ಜನ ಹೆಣ್ಮಕ್ಳು ಚಿಕ್ಕಬಳ್ಳಾಪುರದಲ್ಲಿ ಮಂಡಿಕಲ್ಲಲ್ಲಿ ಇವಾಗ ದಫನ್ ಆಗ್ತಿದೆ ದಫನ್ ಮಾಡಕ್ ಕಾಸಿಲ್ಲ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮೂರ್ ಕೇಸ್ ಬರುತ್ತೆ ಇದಕ್ಕಿಂತ ನಿಮಗೆ ಬೇಕಾ ನಿಮ್ಮ ಆಡಳಿತ ನಾನು ಇವಾಗ ಮತ್ತೆ ಹೇಳ್ತಾ ಇದ್ದೀನಿ ಪರ್ಟಿಕ್ಯುಲರ್ ಸರ್ಕಾರ ಈಗಿರೋ ಸರ್ಕಾರದ ಬಗ್ಗೆ ಮಾತ್ರ ನಾನು ಮಾತಾಡ್ತಾ ಇಲ್ಲ ನಾನು ಮಾತಾಡ್ತಾ ಇರೋದು ಇಡೀ ವ್ಯವಸ್ಥೆಯ ವಿರುದ್ಧ ಇದುವರೆಗೂ ನೀವು ಮಾಡ್ಕೊಂಡ್ ಬಂದಿರೋ ಅನ್ಯಾಯದ ವಿರುದ್ಧ ಇನ್ನಾದ್ರೂ ನೀವು ಎಚ್ಚೆತ್ಕೊಬೇಕು ಜೊತೆಗೆ ನಾವುಗಳು ಎಚ್ಚೆತ್ಕೊಬೇಕು ನಮ್ಮ ಹಕ್ಕುಗಳು ಏನಿದೆ ಅಂತ ನಾವು ಅರ್ಥ ಮಾಡ್ಕೊಬೇಕು ಬರೀ ಕರ್ತವ್ಯ ಮಾಡೋದಲ್ಲ ಹಕ್ಕುಗಳನ್ನ ನಾವು ಕೇಳುವಂತಹ ಧೈರ್ಯವನ್ನ ಆ ಮನಸ್ಥೈರ್ಯವನ್ನ ನಾವು ಬೆಳೆಸ್ಕೊಂಡಿಲ್ಲ ಅಂತಂದ್ರೆ ನಿಮ್ಮ ಮಕ್ಕಳು ಮತ್ತೆ ಇದೇ ರೀತಿ ನಾವೇನ್ ಶಾಪ ಮಾಡಿಟ್ಟಿದೀವ ದೇವರ ಹತ್ರ ಕೇಳ್ಕೊಂಡು ಉಟ್ಟಿದೀವ ನಿಮ್ಗೆ ಲೈಫ್ ಲಾಂಗ್ ನಿಮ್ಗೆ ಸೇವೆ ಮಾಡ್ಕೊಂಡಿರ್ತೀವಿ ನಾವು ಕಷ್ಟ ಬಿದ್ದು ಒದ್ದಾಡ್ಕೊಂಡು ಅರ್ಧೋಗಿರೋ ಬಟ್ಟೆ ಹಾಕೊಂಡು ನಿಮ್ಗೆ ಓಟ್ ಹಾಕ್ತಾ ಇರ್ತೀವಿ ಲೂಟಿ ಹೊಡಿರಿ ನೀವೆಲ್ಲ ನಮ್ ಕೈಲಾಗಿ ನಾವು ಮಾಡಿರ್ತೀವಿ ಅದು ಬಿಡಿ ಎಲ್ಲರಿಗೂ ಎಲ್ಲಿ ಮಾಡಕ್ಕಾಗುತ್ತೆ ಪ್ರತಿಯೊಬ್ಬ ಟ್ಯಾಕ್ಸ್ ಕಟ್ತಾ ಇದ್ದಾನೆ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಆಗಿ ಪ್ರತಿಯೊಬ್ಬನು ಈ ಸರ್ಕಾರ ಕೊಡ್ತಾ ಇದ್ದಾನೆ ನೀವೇನ್ ಮಾಡ್ತಿದ್ದೀರಾ ಲೂಟಿ ಹೊಡಿತಾ ಇದ್ದೀರ ಲೂಟಿ ಹೊಡಿತಾ ಹತ್ತಮಾನುಗಳಿಗಾದಷ್ಟು ಹಣ ಇಟ್ಕೊಂಡು ಎಲೆಕ್ಷನ್ ಕೂಡ ಸಾವಿರ ನಾಚಿಕೆ ಆಗಿಲ್ವ ದುಡ್ಡು ಕೊಟ್ಟಿದ್ದೀವಿ ಓಟ್ ಹಾಕಿಲ್ಲ ಅಂತ ಕೇಳುವ ಮನಸ್ಥಿತಿಯಲ್ಲಿ ಇದಾರೆ ಇವತ್ತಿನ ನಾಯಕರು ಅವರ ಅಪ್ಪನ ಮನೆ ಅದ ದುಡ್ಡು ನಿಮ್ಮದ್ರಲ್ಲೇ ದುಡ್ಡು ಹೊಡೆದು ನಿಮ್ಗೊಂದು ಸಾವಿರ ಸಾವಿರ ಭಿಕ್ಷೆ ಹಾಕಿ ನಿಮ್ಮನ್ನ ಮತ್ತೆ ಕಶನ್ ಮಾಡ್ತಾರೆ ಕ್ವಶ್ಚನ್ ಮಾಡ್ಬೇಕಾಗಿರೋದು ನಾವು ನನ್ನ ಕತ್ತಿನ ಪಟ್ಟಿ ಇಟ್ಕೊಂಡು ಅವ್ರನ್ನೆಲ್ಲ ಯಾವನ್ನು ನೀವು ಬಂದು ನೀವು ಬಂದು ಎಂ ಎಲ್ ಎ ಆಗು ನೀನ್ ಬಂದು ಜೆ ಪಿ ಆಗೋ ನೀನ್ ಬಂದು ಗ್ರಾಮ ಪಂಚಾಯತಿ ಸದಸ್ಯನಾಗೋ ಅಂತ ನಾವ್ ಯಾರ ಮನೆ ಹತ್ರ ಆದ್ರೂ ಕೇಳ್ಕೊಂಡಿದ್ದೀವಪ್ಪ ನಿಮ್ ದೊಡ್ಡರು ಅಂತ ಮಾನ ಮರ್ಯಾದೆ ಇಲ್ದಿರ ನಮ್ಮ ಮನೆಗಳ ಹತ್ರ ಬಂದು ನಮ್ಗೆ ಓಟ್ ಹಾಕಿ ನಮ್ಗೆ ಓಟ್ ಹಾಕಿ ಅಂತ ಕೇಳಿ ಓಟ್ ಹಾಕ್ಸ್ಕೊಂಡಿದ್ದಾದ್ಮೇಲೆ ರಾಜರಾಗ್ಬಿಡ್ತೀರಾ ಒಂದು ದಿನ ಬರುತ್ತೆ ಬೀದಿಗೆ ಎಳೆದು ಹೊಡಿತಾರೆ ಜನ ಬೇರೆ ಬೇರೆ ದೇಶಗಳಲ್ಲಿ ಅಲ್ಲಲ್ಲಾಗಿದೆ ಭಾರತದಲ್ಲಿ ಜನತೆ ಪ್ರಬುದ್ಧ ಜನರು ಸಹನೆಯಿಂದ ಇರುವಂತ ಜನರು ಕ್ಷಮ ಕೂಡ ಇರುವಂತಹ ಜನರು ಅದಕ್ಕೋಸ್ಕರ ನೀವೆಲ್ಲ ಇನ್ನ ರೋಡಲ್ಲಿ ಓಡಾಡ್ತಾ ಇದ್ದೀರ ಅವ್ರು ಯಾವತ್ತಾದ್ರೂ ಒಂದು ದಿವಸ ಮನಸ್ಸು ಮಾಡಿದ್ರೆ ನೀವೆಲ್ಲ ರಸ್ತೆಯಲ್ಲಿ ನಿಂತಿರ ಹತ್ತು ತಲೆಮಾರೋ ಅಷ್ಟು ಮಾಡಿದಿರಲ್ಲ ಎಲ್ಲ ಅವತ್ತು ಕ್ಲೋಸ್ ಆಗುತ್ತೆ ಅಂತಹ ಶಕ್ತಿ ನನ್ನ ಭಾರತದ ಜನಶಕ್ತಿಗಿದೆ ಅಂತಹ ಒಂದು ಪರಿಸ್ಥಿತಿ ನೀವು ಯಾರು ತಂದ್ಕೊಂಬೇಡಿ ಅಂತ ಈ ವೇದಿಕೆ ಮುಖಾಂತರ ಈ ಯುವಕರ ಮುಖಾಂತರ ಈ ಮುಕ್ತ ಮನಸ್ಸುಗಳ ಆ ಮಕ್ಕಳ ಮುಖಾಂತರ ನಿಮ್ಗೆ ಹೇಳಕ್ ಇಷ್ಟಪಡುವಗಳು ಈ ಪರಿಸ್ಥಿತಿಗಳು ಬದಲಾಗಬೇಕಾದ್ರೆ ನಮ್ಮ ಜವಾಬ್ದಾರಿ ಸಹ ಇದೆ ಯುವಕರೇ ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ ಎಲ್ಲರೂ ಚೆನ್ನಾಗಿ ಓದಿ ಓದಿನಿಂದ ಮಾತ್ರ ಈ ನನ್ನ ದೇಶದ ಬುದ್ಧಿ ನೀವೆಲ್ಲ ಸೇರಿ ಏನು ಯೋಚನೆ ಮಾಡ್ತೀರಾ ಅದು ಈ ನನ್ನ ದೇಶದ ಬುದ್ಧಿ ಅಂಬೇಡ್ಕರ್ ಅವ್ರಿಗೆ ಕೆರೆನಲ್ಲಿ ನೀರು ಕುಡಿಯಕ್ಕೆ ಬಿಡ್ತಾ ಇರಲಿಲ್ಲ ಅಂಬೇಡ್ಕರ್ ಅವ್ರಿಗೆ ಎಲ್ಲಾದ್ರೂ ಒಂದು ಹೇರ್ ಕಟಿಂಗ್ ಮಾಡ್ಕೊಳಕ್ ಬಿಡ್ತಾ ಇರಲಿಲ್ಲ ಮನೆಯಲ್ಲಿ ಕೂಡಿಲ್ಲ ವ್ಯಕ್ತಿ ಹೊರಗಡೆ ಬಂದ ಪ್ರತಿಯೊಂದು ಅವಮಾನಗಳನ್ನ ಎದುರಿಸಿದ ಒಂದು ಶಕ್ತಿಯಾಗಿ ಬೆಳೆದ ಇವತ್ತು ನನಗೆ ನಿಮಗೆ ಎಲ್ಲರಿಗೂ ದಾರಿದೀಪ ಆಗಿದ ವ್ಯಕ್ತಿ ಒಂದು ವ್ಯಕ್ತಿ ಮನಸ್ಸು ಮಾಡಿದ್ರೆ ದೇಶದ ಎಷ್ಟೊಂದು ಜನಗಳ ಸ್ವಾಭಿಮಾನವನ್ನು ಎತ್ತಿಡಿದ ಆ ವ್ಯಕ್ತಿ ವ್ಯಕ್ತಿ ಅಲ್ಲ ಅದು ದೇವ ಸಂಭೂತ ಆ ವ್ಯಕ್ತಿ ದೇವಾಂಶ ನನ್ನ ದೇಶಕ್ಕೆ ಹೊರವಾಗಿ ಬಂದಂತಹ ವ್ಯಕ್ತಿ ಅಂತಹ ವ್ಯಕ್ತಿಯನ್ನ ನಾವು ಆದರ್ಶವಾಗಿ ಹೋಗ್ಬೇಕು ಅವರು ಕೊಟ್ಟಂತಹ ಏನು ಸೌಕರ್ಯಗಳನ್ನ ಬರೀ ಎಂಜಾಯ್ ಮಾಡೋದಲ್ಲ ಆ ಸೌಕರ್ಯಗಳು ಎಲ್ಲರಿಗೂ ಸೇರ್ತಾ ಇದೆಯಾ ಇಲ್ವಾ ಆ ಸೌಕರ್ಯಗಳು ನೆಕ್ಸ್ಟ್ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನಾವೂ ಯಾಕೆ ಅಂಬೇಡ್ಕರ್ ಆಗಬಾರ್ದು ಅಂತ ನೀವು ಯಾವತ್ತು ಯೋಚನೆ ಮಾಡಕ್ಕಾಗುತ್ತೆ ಆವತ್ತು ನನ್ನ ದೇಶ ಮುಂದುವರಿಯುತ್ತೆ